ನೋಡಿ, ಕೆಮ್ಮು ನೆಗಡಿ ಅನ್ನೋದು ನನ್ನ ವೈದ್ಯ ವೃತ್ತಿಯೊಳಗೆ ಮೋಸ್ಟ್ ಕಾಮನ್ ಕಂಡೀಷನ್ ಅಂತ ನಾನು ಗುರುತಿಸಿದ್ದೀನಿ. ಭಾಳಷ್ಟು ಜನ ಕೆಮ್ಮು ನೆಗಡಿಯಿಂದಲೇ ಬರ್ತಾರೆ. ನೋಡೋದಕ್ಕೆ ತುಂಬ ಸುಲಭವಾದ ಕಾಯಿಲೆ ಅಂತ ಅನಿಸುತ್ತೆ. ಭಾಳ ಸಲ ಅದರಿಂದ ಅಪಾಯನೂ ಆಗುತ್ತೆ ಅಂತ ಅನಿಸುತ್ತೆ. ಆದರೆ ತುಂಬ ಸಾಮಾನ್ಯ ಕಾಯಿಲೆ. ಓಕೆ, ಇದು ಕೆಮ್ಮು ನೆಗಡಿ ಬರೋದಕ್ಕೆ ಕಾರಣ ಏನು? ಹಲವಾರು ಕಾರಣಗಳಿವೆ. ಒಂದು, ಸಾಮಾನ್ಯವಾಗಿ ವೈರಸ್ ಅಂತ ಇರ್ತದೆ, ಸಣ್ಣ ಕ್ರಿಮಿಗಳಿರ್ತವೆ ನಮ್ಮ ಸುತ್ತಮುತ್ತಲು. ಆ ವೈರಸ್ನಿಂದ ಈ ರೋಗ ಬರ್ತದೆ. ಕೆಮ್ಮು ಇನ್ನೂ ಹಲವಾರು ಕಾರಣಗಳಿಂದ ಬರ್ತದೆ. ಬ್ಯಾಕ್ಟೀರಿಯಾದಿಂದನೂ ಬರ್ಬೋದು, ಫಂಗಸ್ನಿಂದನೂ ಬರ್ಬೋದು, ಒಳಗಡೆ ಕ್ಯಾನ್ಸರ್ ಇದ್ರೂ ಬರ್ಬೋದು, ಅಲರ್ಜಿಯಿಂದನೂ ಬರ್ಬೋದು. ಹೀಗಾಗಿ ಹಲವಾರು ಕಾರಣಗಳಿಂದ ಕೆಮ್ಮು ಬರ್ತದೆ. ಆಮೇಲೆ ನೆಗಡಿ ಅನ್ನೋದು ಅದನ್ನು ಹಲವಾರು ಕಾರಣಗಳಿವೆ. ಬ್ಯಾಕ್ಟೀರಿಯಾದಿಂದ ಬರ್ಬೋದು, ವೈರಸ್ನಿಂದ ಬರ್ಬೋದು, ಅಥವಾ ಅಲರ್ಜಿಯಿಂದ ಬರ್ಬೋದು. ಸೊ ಕಾರಣ ಏನು ಅಂತ ಕಂಡು ಹಿಡಿದ ಮೇಲೆ ಅದಕ್ಕೆ ಚಿಕಿತ್ಸೆನ ನಾವು ಪ್ಲ್ಯಾನ್ ಮಾಡಬೇಕು. ಭಾಳ ಸಾಮಾನ್ಯ ಕಾಯಿಲೆ ಅದು, ಸಾಮಾನ್ಯವಾಗಿ ಬರ್ತದೆ. ಆ್ಯಕ್ಚುಲಿ ಇದು ಕಾಯಿಲೆ ಅಲ್ಲದು, ಕಾಯಿಲೆಯ ಸಿಂಪ್ಟಮ್. ಎಷ್ಟೋ ಸರಿ ಅಲರ್ಜಿಕ್ ರೈನೈಟಿಸ್ ಅಂತಾರೆ, ಅಂದರೆ ಮೂಗಿನ ಅಲರ್ಜಿ, ಅದು ಕಾಯಿಲೆ ಹೆಸರು. ಆ ವ್ಯಕ್ತಿಗೆ ನೆಗಡಿ ಇರ್ತದೆ, ಆಯಿತಾ. ಬ್ರಾಂಕೈಟಿಸ್ ಅಂತಾರೆ, ಅಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂತಾರೆ, ಅದು ಬ್ಯಾಕ್ಟೀರಿಯಾದಿಂದ ಆಗುತ್ತೆ. ಅದರೊಳಗೆ ಕೆಮ್ಮಿರ್ತದೆ. ಪೇಷಂಟ್ ಬಂದು, ನನಗೆ ಕೆಮ್ಮಾಗಿದೆ ಡಾಕ್ಟ್ರೇ, ಒಂದು 4-5 ದಿವಸದಿಂದ ಜ್ವರ ಇದೆ, ಕಫ ಬರ್ತದೆ, ಟ್ರೀಟ್ಮೆಂಟ್ ಕೊಡಿ ಅಂತ ಕೇಳ್ತಾನೆ. ನಾವು ಪರೀಕ್ಷೆ ಮಾಡಿ ಕಂಡುಹಿಡಿಯೋದೇನು ಅಂತಂದರೆ, ಯಾವ ಇನ್ಫೆಕ್ಷನ್ ಆಗಿದೆ, ಅವ್ರಿಗೆ ಅಪ್ಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಆಗಿದೆಯಾ, ಅಥವಾ ಸೈನುಸೈಟಿಸ್ ಆಗಿದೆಯಾ, ಬ್ರಾಂಕೈಟಿಸ್ ಆಗಿದೆಯಾ. ಈ ಸೈನುಸೈಟಿಸು, ಬ್ರಾಂಕೈಟಿಸು, ಇನ್ಫೆಕ್ಷನು ಇವೆಲ್ಲ ಕಾಯಿಲೆ ಹೆಸರುಗಳು. ಬಟ್ ರೋಗಿ ನನ್ನ ಹತ್ರ ಬಂದಾಗ ಹೆಸರು ಹೇಳಿದೇನೆ ಅವನ ತೊಂದರೆ ಹೇಳ್ತಾನೆ. ಎಷ್ಟು ಸರಿ ಪೇಷಂಟ್ಸ್ ಗೊತ್ತಾಗಿರುತ್ತಲ್ಲ, ಡಾಕ್ಟ್ರೇ ನನಗೆ ಅಲರ್ಜಿ ಆಗಿದೆ, ಟ್ರೀಟ್ಮೆಂಟ್ ಕೊಡ್ತೀರಾ ಬರ್ತಾರೆ. ಆಯಿತು, ನಿಮಗೆ ಅಲರ್ಜಿ ಆಗಿದೆಯಲ್ಲ, ಏನೇನು ಆಗ್ತದೆ ಹೇಳಿ ಅಂತ ಕೇಳಿ ಆಮೇಲೆ ಟ್ರೀಟ್ಮೆಂಟ್ ಕೊಡ್ತೀನಿ. ಕೆಲವರು ಗುರುತಿಸಿರ್ತಾರೆ, ಕೆಲವರು ಗುರುತಿಸಿರೋದಿಲ್ಲ. ಆಮೇಲೆ ಈ ಕೋಲ್ಡ್ ಸೀಸನ್ನೊಳಗೆ ಕೆಮ್ಮು ಬಂತು ಅಂತ ಅನ್ನೋದು ಒಂದು ನೋಷನ್ ಇದೆ, ಅದು 100% ಕರೆಕ್ಟ್ ಅಲ್ಲ. ಕೋಲ್ಡ್ ಸೀಸನ್ನಲ್ಲೂ ಬರ್ತದೆ, ಬೇರೆ ಸೀಸನ್ನಲ್ಲೂ ಕೆಮ್ಮು ಬರಬಹುದು. ಆಮೇಲೆ ಕೋಲ್ಡ್ ಸೀಸನ್ಗೆ ಸ್ಪೆಷಲ್ಲಾಗಿ ಪ್ರಿಕಾಷನ್ಸ್ ತೊಗೋಬೇಕು ಅಂತ ಹೇಳಿ ದೊಡ್ಡ ಲೆಕ್ಚರ್ ಕೊಡ್ತಾರೆ. ಏನು ಸ್ಪೆಷಲ್ ಪ್ರಿಕಾಷನ್ಸ್ ತೊಗೋಬೇಕು? ಒಳ್ಳೆ ಚೆನ್ನಾಗಿರೋ ಬಟ್ಟೆ ಹಾಕ್ಕೊಳ್ಳಿ, ಆಮೇಲೆ ಸಾಧ್ಯವಾದಷ್ಟು ನಿಮಗೆ ಹಿತವಾಗುವಂಥ ಆಹಾರ ತಿನ್ನಿ, ಅಷ್ಟು ಬಿಟ್ಟರೆ ಬೇರೆ ಏನೂ ಬೇಕಾಗಿಲ್ಲ. ಆಮೇಲೆ ಈ ನೀವು ಬೆಚ್ಚಗಿರೋ ಬಟ್ಟೆ ಹಾಕ್ಕೊಂಡ್ರೆ ಕೋಲ್ಡ್ ತಪ್ಪೋದಿಲ್ಲ, ಕೋಲ್ಡ್ ಬರೋದು ಬಂದೇ ಬರ್ತದೆ. ಕೋಲ್ಡ್ ಬರೋದಕ್ಕೆ ನಮ್ಮ ಜನಕ್ಕೆ ತಪ್ಪು ನಂಬಿಕೆಗಳಿವೆ. ನೋಡಿರಿ, ನಿನ್ನೆ ಬಿಸಿನೀರು ಮಳೆಯಲ್ಲಿ ನೆನ್ಬಿಟ್ಟೆ, ಆವಾಗಿನಿಂದ ಕೋಲ್ಡ್ ಬಂತು. ಮಳೆ ನಿಂದರೆ ಕೋಲ್ಡ್ ಬರೋದಿಲ್ಲ, ವೈರಸ್ ಅಫೆಕ್ಟ್ ಆಗಿದ್ದರೆ ಕೋಲ್ಡ್ ಬರ್ತದೆ. ನಿನ್ನೆ ತಣ್ಣೀರು ಕುಡಿದೆ ನಾನು, ಎಲ್ಲೋ ಹೋಗಿದ್ದೆ, ಕೋಲ್ಡ್ ಬಂತು. ತಣ್ಣೀರು ಕುಡಿಯೋದ್ರಿಂದ ಕೋಲ್ಡ್ ಬರೋದಿಲ್ಲ.
ವೈರಸ್ ನಮ್ಮ ಸುತ್ತಮುತ್ತಲಿರೋ ವೈರಸ್ ದೇಹದೊಳಗೆ ಹೋದಾಗ ಅದರಿಂದ ಕೋಲ್ಡ್ ಬರ್ತದೆ. ನೀವು ಕೊಇನ್ಸಿಡೆಂಟಲಿ ಯಾವತ್ತು ಕೋಲ್ಡ್ ನೀರು ಕುಡಿದಿರ್ಬೋದು, ಅದು ಬೇರೆ ವಿಷಯ. ಬಟ್ ಕೋಲ್ಡ್ ಬರಬೇಕು ಅಂದರೆ ಬ್ಯಾಕ್ಟೀರಿಯಾ ಅಥವಾ ವೈರಸ್ಸು ಅಥವಾ ಅಲರ್ಜಿ ಇರಬೇಕು. ಇನ್ನು ಕೆಲವರು ಹೇಳ್ತಾರೆ, ನೋಡಿರಿ ಮೊನ್ನೆ ನಾನು ಕೋಲಾರಕ್ಕೆ ಹೋಗಿದ್ದೆ, ಅಲ್ಲಿ ನೀರು ಸರಿ ಇಲ್ಲಪ್ಪ, ಆ ನೀರಿನಿಂದಲೇ ನನಗೆ ಭೇದಿ ಆಯಿತು ಅಥವಾ ಕೋಲ್ಡ್ ಬಂತು, ಈ ಥರದ ನಂಬಿಕೆಗಳು ಇಟ್ಕೊಂಡಿದ್ದಾರೆ. ಆ್ಯಕ್ಚುಲಿ ಭೇದಿ ಆಗೋದಕ್ಕೂ ಕೋಲ್ಡ್ ಬರೋದಕ್ಕೂ ಬ್ಯಾಕ್ಟೀರಿಯಾ, ವೈರಸ್ಸು ಇವೆಲ್ಲ ಕಾರಣ. ಸೊ ಅದು ಕಾರಣ ಏನೇ ಇರಲಿ, ಕೋಲ್ಡ್ ಅಂತೂ ಬಂದಿದೆ. ಈಗ ಕೋಲ್ಡ್ ಬಂದರೆ ಏನಾಗ್ತದೆ? ನೆಗಡಿ ಬರ್ತದೆ, ಕೆಮ್ಮು ಬರ್ತದೆ, ಕೆಮ್ಮು ದಿನೇ ದಿನೇ ಜಾಸ್ತಿ ಆಗ್ತದೆ, ಜ್ವರ ಬರ್ತದೆ, ಸುಸ್ತಾಗ್ತದೆ, ಮೂಗು ಕಟ್ಕೊಳ್ಳುತ್ತೆ, ಕಣ್ಣು ಮಂಜಾಗುತ್ತೆ, ಕಿವಿ ನೋವು ಬರುತ್ತೆ, ಗಂಟ್ಲು ನೋವು ಬರುತ್ತೆ. ಇವೆಲ್ಲ ಸಿಮ್ಟಮ್ಸು ಕಂಡು ಬರ್ತವೆ. ಇವೆಲ್ಲ ಸಿಮ್ಟಮ್ಸ್ ಅಂತೀವಿ, ರೋಗ ತೊಂದರೆಗಳು. ಸಾಮಾನ್ಯವಾಗಿ ಕೋಲ್ಡು ಬರೋದಕ್ಕೆ ಕಾರಣ ವೈರಸಸ್. 60-70% ವೈರಸ್ನಿಂದ ಬರ್ತದೆ. ವೈರಸ್ ಕಾಯಿಲೆದು ಇನ್ನೊಂದು ಸ್ಪೆಷಲ್ ಗುಣ ಏನು ಅಂತಂದರೆ ಅದು ತಂತಾನೇ ಕಡಿಮೆ ಆಗ್ತದೆ. ಭಾಳ ಸರಿ ಹೇಳ್ತಾರೆ, ನನಗೆ ಕೋಲ್ಡ್ ಬಂತು, ಡಾಕ್ಟ್ರ್ ಟ್ರೀಟ್ಮೆಂಟ್ ಕೊಟ್ಟರು, ಟ್ರೀಟ್ಮೆಂಟ್ ಇಲ್ಲದೇ ಇದ್ದರೆ ಒಂದೇ ವಾರದೊಳಗೆ ಕಡಿಮೆ ಆಗ್ತು, ಟ್ರೀಟ್ಮೆಂಟ್ ಕೊಟ್ಟರು 7 ದಿವಸ ತೊಗೊಳ್ತು ಅಂತ ಹೇಳ್ತಾರೆ. ಅದರ ಅರ್ಥ ಏನು ಅಂತಂದರೆ, ನೀವು ಕೋಲ್ಡಿಗೆ ಏನು ಟ್ರೀಟ್ಮೆಂಟ್ ಕೊಟ್ಟರು ಅದು ಇದ್ದೇ ಇರ್ತದೆ, ನಿಧಾನ ಕಡಿಮೆ ಆಗ್ತದೆ. ಸೊ ಈ ಫಿಲಾಸಫಿ ಭಾಳ ವಂಡರ್ಫುಲ್ ಫಿಲಾಸಫಿ ಇದು. ನಿಜ ಅದು ಬ್ಯಾಕ್ಟೀರಿಯಾ ಅದರ ಇಫೆಕ್ಟ್ ಕಡಿಮೆ ಆಗೋದಕ್ಕೆ ಟೈಮ್ ತಗೋತದೆ, ಅದು ಇರ್ತದೆ, ಬರ್ತದೆ, ತಾನೇ ತಂತಾನೇ ಕಡಿಮೆ ಆಗ್ತದೆ. ಹೇಗೆ ತಂತಾನೇ ಹೇಗೆ ಕಡಿಮೆ ಆಗ್ತದೆ? ಅದಕ್ಕೇನು ಆಶೀರ್ವಾದ, ನಿಮಗೆ ಆಶೀರ್ವಾದ ಸಿಕ್ಕರೆ ಅದು ಕಡಿಮೆ ಆಗ್ತದೆ? ಇಲ್ಲ. ದೇಹದೊಳಗೆ ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಆಗುತ್ತೆ. ನಮ್ಮ ದೇಹದೊಳಗೆ ಯಾವುದಾದ್ರೂ ಬ್ಯಾಕ್ಟೀರಿಯಾ ವೈರಸ್ ಹೋದರೆ ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಆಗ್ತದೆ. ಆವಾಗ ಆ ಬ್ಯಾಕ್ಟೀರಿಯಾನ ನಮ್ಮ ದೇಹನೇ ಹತೋಟಿಗೆ ತರ್ತದೆ, ಆವಾಗ ಸಮಸ್ಯೆ ಕಡಿಮೆ ಆಗ್ತದೆ. ಆದ್ದರಿಂದ ಈ ಬ್ಯಾಕ್ಟೀರಿಯಾ ವೈರಸ್ನಿಂದಾದ ಕೋಲ್ಡು, ಅಲರ್ಜಿಕ್ ಕೋಲ್ಡು ನಾನು ಹೇಳ್ತಾ ಇಲ್ಲ, ಬ್ಯಾಕ್ಟೀರಿಯಾ ವೈರಸ್ನಿಂದಾದ ಕೋಲ್ಡು, ಅದರಿಂದ ಬಂದಿರೋ ನೆಗಡಿ, ಕೆಮ್ಮು, ಇದು ತಂತಾನೇ ಕಡಿಮೆ ಆಗ್ತದೆ ಒಂದು ವಾರ. ಹಾಗಾದರೆ ಒಂದು ವಾರನೂ ಸುಮ್ಮನೆ ಇರಲ್ಲ ನಾನು? ಬೇಕಾಗಿಲ್ಲ. ಯಾಕೆ ಅಂತಂತಂದರೆ ಇವತ್ತು ವಿಜ್ಞಾನ ಸಾಕಷ್ಟು ಬೆಳೆದಿದೆ, ಕೆಲವು ಔಷಧಿಗಳನ್ನ ಕಂಡು ಹಿಡಿದಿದ್ದಾರೆ. ಫಾರ್ ಇನ್ಸ್ಟೆನ್ಸ್ ಪ್ಯಾರಾಸಿಟಮಾಲ್, ಕೆಮ್ಮು ನೆಗಡಿ ಜ್ವರ ಬಂದಾಗ ಪ್ಯಾರಾಸಿಟಮಾಲ್ ಯೂಸ್ ಮಾಡಿದರೆ ಸ್ವಲ್ಪ ಜ್ವರ ಕಡಿಮೆ ಆಗ್ತದೆ. ಅದರ ಜೊತೆಗೆ ಇನ್ನೂ ಕೆಲವು ಮೆಡಿಸಿನ್ಸ್ ಇವೆ, ಅದನ್ನು ಉಪಯೋಗಿಸೋದ್ರಿಂದ ನೆಗಡಿ ಸ್ವಲ್ಪ ಕಡಿಮೆ ಆಗ್ತದೆ, ಮೂಗು ಸೋರೋದು ನಿಂತು ಹೋಗ್ತದೆ, ಸೀನ್ ಬರೋದು ನಿಂತು ಹೋಗ್ತದೆ. ಅದು ನಿಲ್ಲಿಸೋದು ಒಳ್ಳೇದಲ್ವಾ? ಇರಲಿ ಬಿಡು, ತಾನೇ ಬರ್ತದೆ, ಅದನ್ನು ತಾನೇ ಕಡಿಮೆ ಆಗುತ್ತೆ. ಅಂದರೆ ಮಳೆಯಲ್ಲಿ ಛತ್ರಿ ಹಿಡಿದುಕೊಳ್ದೇ ಹಾಗೆ ಓಡಾಡ್ದಂಗೆ, ಮಳೆ ನ್ಯಾಚುರಲ್ ಅದು, ಮಳೆ ಬಂದರೆ ಏನಾಗುತ್ತೆ, ನೆಂದು ಹೋಗ್ತೀವಿ, ಅದು ನ್ಯಾಚುರಲ್ ಅದು. ಸಾಧ್ಯವಾದರೆ ಕೆಮ್ಮು ನೆಗಡಿ ಬಂದಾಗ ಔಷಧಿ ತೊಗೊಳ್ಳಿ. ನೀವು ಹಿಂದಿನ ಸರಿ ಡಾಕ್ಟ್ರ್ ಹತ್ರ ಹೋಗಿರ್ತೀರಲ್ಲ, ಅವ್ರು ಬರೆದು ಕೊಟ್ಟಿರ್ತಾರಲ್ಲ, ಅದನ್ನೇ ಔಷಧಿ ತೊಗೊಳ್ಳಿ, ತಪ್ಪೇನಿಲ್ಲ. ಒಂದು 3 ದಿವಸ ನೋಡಿ, 3 ದಿವಸ ಆದಮೇಲೆ ನೀವು ಬೇಕಾದರೆ ಡಾಕ್ಟ್ರ್ ಹತ್ರ ಹೋಗಿ ಔಷಧಿ ತೊಗೊಳ್ಳಿ. ನಾನು ಎಷ್ಟೋ ಸರಿ ಇನ್ನೂ ಕೆಲವು ವಿಷಯಗಳು ಹೇಳ್ತೀನಿ. ಮನೆಯಲ್ಲಿ ಕಷಾಯ ಮಾಡ್ತಾರೆ, ಹಿಂದಿನ ಕಾಲದಲ್ಲೆಲ್ಲ ಕಷಾಯ ಮಾಡಿಕೊಂಡು ಏನೋ ಮನೆ ಔಷಧಿನೇ ಮಾಡ್ಕೋತಿದ್ರು, ಒಳ್ಳೇದಿತ್ತು, ಅದನ್ನು ಮಾಡಿ, ತಪ್ಪೇನಿಲ್ಲ. ಆದರೆ ಈಗ ಅವೆಲ್ಲ ಪದ್ಧತಿಗಳು ಕಡಿಮೆ ಆಗಿವೆ. ನನಗೆ ಒಬ್ಬರು ವ್ಯಕ್ತಿ ಬಂದಿದ್ದರು ತುಂಬ ದೂರದಿಂದ, ಸಾಗರದಿಂದ. ಅವನು ಸಾಗರದಿಂದ ಒಂದು 20 ಕಿಲೋಮೀಟ್ರ್ ಹಳ್ಳಿಯೊಳಗಿದ್ದಾನಂತೆ. ಒಂದು ಸಣ್ಣ ಅಂಗಡಿ ಇಟ್ಕೊಂಡಿದ್ದಾನೆ, ಕಿರಾಣಿ ಅಂಗಡಿ. ಅಲ್ಲಿ ಹಳ್ಳಿ ಜನ ಬರ್ತಾರೆ. ಅವ್ನು ಹೇಳಿದ, ಡಾಕ್ಟ್ರೇ ನನಗೆ ಜ್ವರ ಬಂದಿತ್ತು, ನಾನು ಪ್ಯಾರಾಸಿಟಮಾಲ್ ಯೂಸ್ ಮಾಡಿದೆ, ಇನ್ನೇನಾದ್ರು ಯೂಸ್ ಮಾಡ್ಬೇಕಂತ ನನಗೆ ಅವನೇ ಕೇಳ್ತಾನೆ ನನಗೆ. ನೋಡಿ, ಪ್ಯಾರಾಸಿಟಮಾಲ್ ಅಂದರೆ ಕ್ರೋಸಿನ್ನು. ಆ ಹಳ್ಳಿಯೊಳಗಿದ್ದವನು ಸಹಿತ ಅಲ್ಲಿ ಕಷಾಯ ಕುಡಿದು, ಅಲ್ಲಿ ಜನ ಕಷಾಯನೇ ಕುಡಿತಾರೆ, ಅದನ್ನು ಕುಡಿದು ವಾಸಿ ಮಾಡ್ಕೊಳ್ಳೋದು ಬಿಟ್ಟು ಅವ್ನು ಪ್ಯಾರಾಸಿಟಮಾಲ್ ತೊಗೊಂಡಿದ್ದಾನೆ. ಅಂದರೆ ನಾವು ಇವತ್ತು ಮಾಡರ್ನ್ ಸೈನ್ಸ್ ಎಷ್ಟು ಡೆವಲಪ್ ಆಗಿದೆ ಅಂತಂದರೆ ಜನಕ್ಕೆ ಈ ಮೆಡಿಸಿನ್ ಉಪಯೋಗಿಸೋದು ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ. ಎಲ್ಲ ಮೆಡಿಸಿನ್ಸು ಒಳ್ಳೆಯದೇ, ಎಲ್ಲ ಮೆಡಿಸಿನ್ಸು ಕೆಟ್ಟ ಗುಣಗಳು ಇವೆ, ಅದನ್ನು ತಿಳ್ಕೊಬೇಕು. ಬಟ್ ಸಾಮಾನ್ಯವಾಗಿ ನಾವು ಉಪಯೋಗಿಸೋ ಮೆಡಿಸಿನ್ಸ್ ಎಲ್ಲ ಧೈರ್ಯವಾಗಿ ಉಪಯೋಗಿಸ್ಬೋದು, ಯಾವ ಅಪಾಯನೂ ಆಗೋದಿಲ್ಲ. ಆದರೆ ಡಾಕ್ಟ್ರ್ ಹತ್ರ ಹೋದಾಗ ನೀವು ಕೇಳಬೇಕು, ಅದನ್ನು ಇನ್ನೊಂದು ದಿವಸ ಮಾತಾಡೋಣ, ಡಾಕ್ಟ್ರ್ ಹತ್ರ ಹೋದಾಗ ಏನು ಕೇಳಬೇಕು ಅಂತ. ಅದರಿಂದ ನೆಗಡಿ ಕೆಮ್ಮು ಬಂದಾಗ ನೀವು ಮನೆ ಔಷಧಿ ಉಪಯೋಗಿಸಿ, ಬಿಸಿನೀರು ಕುಡೀರಿ. ಬಿಸಿನೀರು ಕುಡಿಯೋದ್ರಿಂದ ಕೆಮ್ಮೇನು ಕಡಿಮೆ ಆಗಲ್ಲ, ಆದರೆ ನೆಮ್ಮದಿ ಸಿಗ್ತದೆ, ಸ್ವಲ್ಪ ಗಂಟಲು ನೋವು ಕಡಿಮೆ ಆಗ್ತದೆ. ಭಾಳ ಜನ ಏನು ತಿಳ್ಕೊಂಡಿದ್ದಾರೆ, ಬಿಸಿನೀರು ಕುಡಿದ್ರೆ ಬ್ಯಾಕ್ಟೀರಿಯಾ ವೈರಸ್ ಸತ್ತೋಗುತ್ತೆ ಅಂತ. ಸತ್ತೋಗಲ್ಲ ಅವು. ನಾವು ಕುಡಿಯೋ ಬಿಸಿನೀರಿನ ಕಾರಣದಿಂದ ಸತ್ತೋಗಲ್ಲ, ಆಯಿತಾ? ಆಮೇಲೆ ಮನೆಯಲ್ಲಿ ಸಿಗೋ ಔಷಧಿ ಯಾವುದಾದ್ರೂ ಔಷಧಿ ಇತ್ತು ಅಂತಂದರೆ ಅದನ್ನು ಉಪಯೋಗಿಸಿ. ನೀರನ್ನು ಆವಿ ಮಾಡಿ, ನೀರನ್ನು ಆವಿ ತಗೊಳ್ಳಿ, ಕೆಮ್ಮು ಕಡಿಮೆ ಆಗ್ತದೆ. ಡಾಕ್ಟ್ರ್ ಹತ್ರ ಹೋಗಲೇಬೇಕು ಅಂತೇನಿಲ್ಲ. ಬಟ್ ನಿಮಗೆ ಡಾಕ್ಟ್ರು ಚೆನ್ನಾಗಿ ಗೊತ್ತಿದ್ದರೆ, ಫ್ಯಾಮಿಲಿ ಡಾಕ್ಟ್ರ್ ಯಾರು ಚೆನ್ನಾಗಿ ಗೊತ್ತಿದ್ದರೆ, ಒಂದು 3 ದಿವಸ ಆದ್ರೂ ಕೆಮ್ಮು ಕಡಿಮೆ ಆಗಲಿಲ್ಲ, ಜಾಸ್ತಿ ಆಯಿತು. 3 ದಿವಸ ಆದಮೇಲೂ ಕೆಮ್ಮು ಕಡಿಮೆ ಆಗಿ ಜ್ವರ ಕಡಿಮೆ ಆಗಲಿಲ್ಲ, ಜಾಸ್ತಿ ಆಯಿತು, ಆವಾಗ ಡಾಕ್ಟ್ರ್ ಹತ್ರ ಹೋಗಬೇಕು. ಯಾಕೆ? ಅದು ಸಾಮಾನ್ಯ ಕೆಮ್ಮಿರಲಿಕ್ಕಿಲ್ಲ, ವೈರಸ್ನಿಂದ ಉಂಟಾದ ಕೆಮ್ಮಿರಲಿಕ್ಕಿಲ್ಲ, ನಿಮಗೆ ಬೇರೆ ಕಾಯಿಲೆ ಇರ್ಬೋದು, ಡೆಂಗೂ ಇರ್ಬೋದು, ಅಥವಾ ಟೈಫಾಯ್ಡ್ ಇರ್ಬೋದು, ಅಥವಾ ಇನ್ಯಾವುದೋ ಕಾಯಿಲೆ ಕೋವಿಡ್ ಅಂತಿತ್ತು, ಆ ಕೋವಿಡ್ ಇರ್ಬೋದು. ಅದನ್ನು ಕಂಡುಹಿಡಿಯೋದಕ್ಕೆ 3-4 ದಿವಸ ಆದಮೇಲೂ ಕಡಿಮೆ ಆಗದಿದ್ದರೆ ಡಾಕ್ಟ್ರ್ ಹತ್ರ ಹೋಗಿ. ಆದರೆ ಒಂದು 2-3 ದಿವಸ ನೀವು ಡಾಕ್ಟ್ರ್ ಹತ್ರ ಹೋಗ್ದೇ ಮನೆ ಔಷಧಿ ಉಪಯೋಗಿಸಿದ್ರೆ ಅಪಾಯ ಏನೂ ಇಲ್ಲ. ಬಟ್ ಆಧುನಿಕ ಡಾಕ್ಟರ್ಸು ಯಾಕ್ರಿ ಟೈಮ್ ವೇಸ್ಟ್ ಮಾಡ್ತೀರಾ, ಮೊದಲೇ ಬಂದಿದ್ರೆ ಇಷ್ಟೊತ್ತಿಗೆ ಹುಷಾರು ಮಾಡ್ತಿದ್ವಿ, ಅದೆಲ್ಲ ಸುಳ್ಳು. ನೀವು ಮೊದಲು ಬಂದ್ರೂ ಅಷ್ಟೇ ಟೈಮ್ ತೊಗೋತದೆ, ಬರದೇ ಇದ್ರೂ ಅಷ್ಟೇ ಟೈಮ್ ತೊಗೊಳ್ತದೆ. ಆದರೆ ಈ ಮಾಡರ್ನ್ ಮೆಡಿಸಿನ್ಸ್ ಉಪಯೋಗಿಸೋದ್ರಿಂದ ಜ್ವರ ಕಡಿಮೆ ಮಾಡ್ಬೋದು. ಜ್ವರ ಇದ್ದರೆ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಮೈಕೈ ನೋವು ಇರ್ತದೆ, ನಿದ್ದೆ ಬರೋದಿಲ್ಲ, ತಲೆನೋವು ಬರ್ತದೆ, ಅದನ್ನು ಕಡಿಮೆ ಮಾಡ್ಬೋದಲ್ಲ, ಅದರಿಂದ ಉಪಯೋಗಿಸ್ಕೋಬೋದು. ಅದನ್ನು ನೀವು ತಿಳ್ಕೊಂಡು ಯಾವುದು ಉಪಯೋಗಿಸಿದ್ರೆ ಕಡಿಮೆ ಆಗುತ್ತೆ ಅಂತ ಬೇಕಾದ್ರೆ ಮನೇಲೇ ಉಪಯೋಗಿಸಿ. ಆದರೆ ಡಾಕ್ಟ್ರ್ ಹತ್ರ ಹೋಗೋದ್ರಿಂದ ಖಂಡಿತ ರಿಲೀಫ್ ಸಿಗುತ್ತೆ. ನೀವು ಮನೇಲೂ ಉಪಯೋಗಿಸ್ಕೋಬೋದು. ಮನೇಲಿ ಆ ಡಾಕ್ಟ್ರ್ ಕೊಡೋ ಮೆಡಿಸಿನ್ ನಿಮಗೆ ಗೊತ್ತಿದ್ದರೆ ಮನೇಲಿ ಉಪಯೋಗಿಸ್ಕೊಂಡು ಮಾಡ್ಬೋದು. ಆದರೆ ಒಟ್ಟಾರೆ ಹೇಳೋದಾದರೆ ನೀವು ಮನೇಲಿ ಟ್ರೀಟ್ಮೆಂಟ್ ಮಾಡಿದರೂ ತಪ್ಪೇನಿಲ್ಲ, ಆದರೆ ನಿಗ್ಲೆಕ್ಟ್ ಮಾಡಬೇಡಿ, ಡಾಕ್ಟ್ರ್ ಹತ್ರ ಹೋಗಿ.
TV12 Kannada, ಇದು ಕನ್ನಡಿಗರ ಧ್ವನಿ.